ನಮಸ್ಕಾರ ಎಲ್ಲರಿಗೂ, welcome to Powerr Paryatane channel. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿಯ ಐದನೇ ದೇವಿಯಾದ ಸ್ಕಂದಮಾತಾ ದೇವಿಯ ಅದ್ಭುತ ಚರಿತ್ರೆಯನ್ನು ಕೇಳೋಣ ಬನ್ನಿ. ಸ್ಕಂದಮಾತಾ ದೇವಿಯು ಎಲ್ಲರಿಗೂ ಶಕ್ತಿ, ಸಮೃದ್ಧಿ, ನಿಧಿ, ಜ್ಞಾನ, ಸಂತಾನ ಭಾಗ್ಯವನ್ನು ನೀಡುವಂಥ ತಾಯಿಯಾಗಿದ್ದಾಳೆ. ಈ ತಾಯಿಯನ್ನು ಎಲ್ಲರೂ ಪ್ರಾರ್ಥಿಸುವುದು ಬಹಳ ಮುಖ್ಯವಾಗಿದೆ. ಎಲ್ಲರೂ ಸ್ಕಂದಮಾತಾ ದೇವಿ ನಮೋ ನಮಃ ಎಂದು ತಪ್ಪದೆ ಕಮೆಂಟ್ ಮಾಡಿ. ಬನ್ನಿ, ಸ್ಕಂದಮಾತಾ ದೇವಿಯ ಅದ್ಭುತ ಚರಿತ್ರೆಯನ್ನು ಕೇಳೋಣ ಬನ್ನಿ. ತಾರಕಾಸುರ ಎಂಬ ಅಸುರನು ಬ್ರಹ್ಮದೇವನನ್ನ ಕುರಿತು ಕಠೋರ ತಪಸ್ಸನ್ನ ಮಾಡುತ್ತಾನೆ. ಬ್ರಹ್ಮದೇವರಿಂದ ಎರಡು ವರಗಳನ್ನು ಪಡೆಯುತ್ತಾನೆ. ಮೊದಲನೇ ವರ ತ್ರಿಲೋಕಕ್ಕೂ ಒಡೆಯನಾಗಬೇಕು. ಎರಡನೇ ವರ ಶಿವಪುತ್ರನಿಂದ ತನಗೆ ಅಂತ್ಯವಾಗಬೇಕೆಂಬ ವರವನ್ನು ಪಡೆಯುತ್ತಾನೆ. ಏಕೆಂದರೆ ತನ್ನ ಸೂಕ್ಷ್ಮ ಬುದ್ಧಿಯನ್ನು ಉಪಯೋಗಿಸಿ ಶಿವನಿಗೆ ಸಂತಾನ ಆಗುವುದಿಲ್ಲ ಎಂದುಕೊಂಡಿರುತ್ತಾನೆ ತಾರಕಾಸುರ. ಆದ್ದರಿಂದ ಶಿವಪುತ್ರನಿಂದ ತನಗೆ ಅಂತ್ಯವಾಗಬೇಕೆಂಬ ವರವನ್ನು ಪಡೆದಿರುತ್ತಾನೆ. ವರವನ್ನು ಪಡೆದ ನಂತರ ತಾರಕಾಸುರನು ಆರ್ಭಟಿಸಲು ಪ್ರಾರಂಭಿಸುತ್ತಾನೆ. ಇಂದ್ರ ಪದವಿಗೆ ಹಾಗೂ ದೇವಲೋಕಕ್ಕೂ ಅಡಿಯಿಟ್ಟು ಎಲ್ಲ ದೇವತೆಗಳನ್ನು ಹಿಂಸಿಸಲು ಪ್ರಾರಂಭಿಸುತ್ತಾನೆ. ದೇವೇಂದ್ರನು ಉಪಾಯವಾಗಿ ಕಾಮದೇವನನ್ನ ಬಡಿದೆಬ್ಬಿಸಿ, ನೀನು ಶಿವನಲ್ಲಿ ಪ್ರವೇಶಿಸು, ಕಾಮೋತ್ಪತ್ತಿಯನ್ನ ಮಾಡು, ಆಗ ಶಿವನಿಂದ ಪುತ್ರ ಪ್ರಾಪ್ತಿಯಾಗುತ್ತಾನೆ, ತಾರಕಾಸುರನನ್ನು ವಧೆ ಮಾಡಿಸಬಹುದು ಎಂದು ಹೇಳುತ್ತಾನೆ. ಕೂಡಲೇ ಕಾಮದೇವನು ಶಿವನಲ್ಲಿ ಪ್ರವೇಶಿಸಿದಾಗ ಶಿವನು ಕೋಪಗೊಂಡು ತನ್ನ ತ್ರಿನೇತ್ರವನ್ನು ತೆರೆದ. ಆಗ ಆರು ಯೋಗ ಅಗ್ನಿಯ ದೈವಿಕ ಬೆಳಕಿನ ಕಿಡಿಗಳು ಪ್ರಕಾಶಮಾನವಾಗಿ ಸಿಡಿದು ಗಂಗಾ ನದಿಯಲ್ಲಿ ಬೆರೆತಾಗ ಆರು ಶಿಶುಗಳು ಜನನವಾಗಿ ಕೃತಿಕೇಯರಿಂದ ಶಿಶುಪಾಲಿಸಲ್ಪಟ್ಟರು. ಶಿವನ ತೇಜಸ್ವಿಯಿಂದ ಜನನವಾದ ಆರು ಶಿಶುಗಳ ದೇಹವನ್ನು ಒಂದು ಮಾಡಿದ ಜಗನ್ಮಾತೆಯಾದ ದೇವಿಯು ಆರು ಶಿರಗಳನ್ನಿರಿಸಿ ತನ್ನ ಶಕ್ತಿಯನ್ನ ತುಂಬಿದ್ದರಿಂದ ಜಗನ್ಮಾತೆಯನ್ನ ಸ್ಕಂದಮಾತೆ ಎಂದು ಕರೆಯಲಾಯಿತು. ಮೂರು ಲೋಕಗಳಿಗೂ ಕಂಟಕನಾದ ತಾರಕಾಸುರನನ್ನು ವಧೆ ಮಾಡಲು ಇದೇ ಸೂಕ್ತ ಸಮಯವೆಂದು ತಿಳಿದು ಶಿವನು ತನ್ನ ಆಯುಧಗಳನ್ನು ಮತ್ತು ಯುದ್ಧಕ್ಕೆ ಬೇಕಾದ ಶಕ್ತಿಯನ್ನು ಸ್ಕಂದನಿಗೆ ನೀಡಿದನು. ನಂತರ ಯುದ್ಧದಲ್ಲಿ ತಾರಕಾಸುರನನ್ನು ವಧೆ ಮಾಡಿ ಸ್ಕಂದನು ದೇವಸೇನಾಧಿಪತಿಯಾದನು. ಹೀಗೆ ಸ್ಕಂದಮಾತೆಯು ಮೂರು ಲೋಕಗಳನ್ನು ಸಂರಕ್ಷಿಸಲು ಕಾರಣೀಭೂತಳಾದಳು. ಆದ್ದರಿಂದ ಜಗತ್ತಿನಲ್ಲಿ ದೇವಿಯನ್ನು ಸ್ಕಂದಮಾತಾ ಎಂಬ ನಾಮಧೇಯದಿಂದ ಪೂಜಿಸಲಾಗುತ್ತಿದೆ. ಇನ್ನು ಸ್ಕಂದಮಾತಾ ದೇವಿಯು ಕಮಲದ ಹೂವಿನ ಮೇಲೆ ಪದ್ಮಾಸನದಲ್ಲಿ ಕುಳಿತಿರುವುದರಿಂದ ದೇವಿಯನ್ನು ಪದ್ಮಾಸನ ದೇವಿ ಎಂದು ಕೂಡ ಕರೆಯಲಾಗುತ್ತದೆ. ಸ್ಕಂದಮಾತೆಗೆ ನವರಾತ್ರಿಯಲ್ಲಿ ಐದನೇ ದಿನ ಪೂಜೆಯನ್ನು ನಡೆಸಲಾಗುತ್ತದೆ. ಈ ದೇವಿಯ ಆರಾಧನೆಯಿಂದ ಭಕ್ತರಿಗೆ ಶಕ್ತಿ, ಸಮೃದ್ಧಿ, ನಿಧಿ, ಜಯ, ಜ್ಞಾನ, ಬುದ್ಧಿವಂತಿಕೆ ಅನುಗ್ರಹವಾದರೆ ಸ್ಕಂದನ ಆರು ಮುಖದಿಂದ ನ್ಯಾಯ, ಸಂಖ್ಯಾಯೋಗ, ವೇದಾಂತ ಮತ್ತು ಮೀಮಾಂಸ ಪ್ರಾಪ್ತಿಯಾಗುತ್ತದೆ ಎಂಬುದು ಹಿರಿಯರ ವಚನವಾಗಿದೆ. ಮುಖ್ಯವಾಗಿ ಮಕ್ಕಳಿಲ್ಲದ ದಂಪತಿ ಸತ್ಯನಿಷ್ಠೆಯಿಂದ ಸಂತಾನ ಪಡೆಯಲು ಶರನ್ನವರಾತ್ರಿಯ ಈ ಐದನೇ ದಿನ ಸ್ಕಂದಮಾತೆಯನ್ನು ನಿಷ್ಠೆಯಿಂದ ಪೂಜಿಸಿದರೆ ಉತ್ತಮ ಫಲ ದೊರೆಯುತ್ತದೆ. ದೇವಿಯ ಮಂತ್ರ ಇದಾಗಿದೆ: ಓಂ ದೇವಿ ಸ್ಕಂದ ಮಾತಾಯ ನಮಃ. ಇದನ್ನು ನೂರ ಎಂಟು ಬಾರಿ ಹೇಳಿ. ಇಂದಿನ ಬಣ್ಣ ಬಿಳಿಯಾಗಿದೆ. ದೇವಿಗೆ ಕಣಗಲೆ ಹೂ, ಮಲ್ಲಿಗೆ ಹೂವನ್ನು ನೀಡಬೇಕು. ಹಾಗೆಯೇ ಇಂದು ತೊಗರಿಬೇಳೆ ದಾನವನ್ನು ಮಾಡಬೇಕು. ಇದಿಷ್ಟು ಸ್ಕಂದಮಾತಾ ದೇವಿಯ ಹಿನ್ನೆಲೆಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.